ಸೊ ಗಾಯ್ಸ್, ಇವಾಗ ನಾವು ನಮ್ಮ ಅತ್ತೆ ಅವ್ರ ಮನೆ ಗೃಹಪ್ರವೇಶ ನಡೀತಾ ಇದೆ.
ರಾತ್ರಿ ಊಟಕ್ಕೆಲ್ಲ ರೆಡಿ ಆಗ್ತಾ ಇದೆ. ನನ್ನ ತಮ್ಮ ತಲೆ ಬೇರೆ ಬಾಚ್ಕೊತಾ ಇದ್ದಾನೆ.
ಹೋಗ್ತಾ ಇದೀವಿ ಹೊಸ್ಮನೆ ಹತ್ರ. ನೋಡಿ, ತೋರಿಸ್ತೀವಿ ಬನ್ನಿ ಹೊಸ್ಮನೆ. ಇವಾಗ ಹೋಗ್ತಾ ಇದೀವಿ. ನನ್ನ ತಮ್ಮನ ಕರ್ಕೊಂಡು. ಇವನೇ ನನ್ನ ತಮ್ಮ. ನಮ್ಮಮ್ಮ ನೋಡ್ರಿ, ನಮ್ಮ ಅಮ್ಮನ್ನ. ಇವ್ರದೇ ಗೃಹಪ್ರವೇಶ ನಡೀತಾ ಇರೋದು. ಎಲ್ಲ ಬಿಂಗೆ ಎಲ್ಲ ಇಟ್ಕೊಂಡು ಹೋಗ್ತಾ ಇದಾರೆ ಆಗ್ಲೇ. ಗೈಸ್, ಇವಾಗ ಹೋಗೋದೇನೋ ಮಿಲ್ ಮಾಡಿಸ್ಕೊ ಬರ್ಬೇಕಂತ ಅಕ್ಕಿನ ನಮ್ಮ ಅತ್ತೆ ಹೇಳ್ ಕಳ್ಸೈತೆ. ಬೆಳಗ್ಗೆಯಿಂದ ಎಷ್ಟು ಸಲ ಇದ್ರೊಳಗೆ ನಿಂತ್ಕೊಳಕ್ಕಾಗ್ಲಿಲ್ಲ. ಸೊ ಇವಾಗ ನಾನು ನನ್ನ ತಮ್ಮನೂ ಆಚೆ ಬಂದು ಕೂತಿದ್ದೀವಿ. ಆ ಧೂಳು ಯಪ್ಪ, ಸೌಂಡಲ್ಲಂತೂ ತಡ್ಕೊಳಕ್ಕಾಗಿಲ್ಲ. ನಮ್ಮ ಅಕ್ಕ ಹೋಗಿ ನಿಂತವಳೆ. ಹೆಂಗೆ ನಿಂತ್ಕೊಂಡು ಆಚೆ ಬಂದರು ನಮ್ಮ ಅಕ್ಕವರು. ನಾವಂತೂ ಹತ್ರಕ್ಕೆ ಹೋಗ್ತಾ ಇಲ್ಲ. ನೋಡಿ ಫ್ರೆಂಡ್ಸ್, ಒಂದು ಗಾಡಿ ಎಳಿಯಕ್ಕಾಗಲ್ಲ ಅತ್ತಾಗೆ.
ಬೆಳಗ್ಗೆ ಪೂಜೆಗೆ ಎಲ್ಲ ಇವಾಗಲೇ ರೆಡಿ ಮಾಡ್ಕೋತಾ ಇದ್ದಾರೆ. ಬೆಳಗ್ಗೆ ಬೇಗ ರೆಡಿ ಆಗಲ್ಲ ಅಂತೇಳ್ಬಿಟ್ಟು ಇವಾಗಲೇ ರೆಡಿ ಮಾಡ್ಕೋತಾ ಇದ್ದಾರೆ. ಎಲ್ಲ ದೇವ್ರ ಕುಂಡ್ರಸೋಕ್ಕೆಲ್ಲ ಪೂರ್ತಿ ರೆಡಿ ಮಾಡ್ಕೊತಾ ಇದ್ದಾರೆ. ಇವಾಗಲೇ ಐನವರು ಬಂದು ಎಲ್ಲ ರೆಡಿ ಮಾಡಿ ಹೋಗಿ ಬೆಳಗ್ಗೆ ಬಂದು ಸೀದಾ ಪೂಜೆ ಸ್ಟಾರ್ಟ್ ಮಾಡ್ತಾರೆ.
ಇವಾಗ ಫ್ರೆಶ್ ಅಪ್ ಆಗಿ ಇವಾಗ ಬಂದಿದ್ದಾನೆ. ಅವಾಗಲೇ ಏನಕ್ಕೆ ವೀಡಿಯೋ ಮಾಡ್ತಿದ್ದೆ ಅಂತ ಕೇಳ್ತಾನೆ. ನನ್ನ ಮಕನೂ ತೊಳೆದಿಲ್ಲ, ಏನೂ ತೊಳೆದಿಲ್ಲ ಅಂತ. ಇವಾಗ ರೆಡಿಯಾಗಿ ಬಂದವನು, ಇವಾಗ ವೀಡಿಯೋ ಮಾಡು ಅಂತ ಹೇಳ್ತವನೆ. ನೋಡಿ ನೋಡಿ. ಹಾಯ್ ಅಕ್ಕ, ನೀನು ಹಾಯ್ ಮಾಡಕ್ಕ.
ಇವರು ನಮ್ಮ ಅಕ್ಕ ಅಂತ. ನಾವೇನಾದರೂ ಸಡನ್ನಾಗಿ ಸ್ಟಿಚ್ ಮಾಡಿಸ್ಬೇಕು ಅಂದರೆ ಇವ್ರ ಹತ್ರನೇ ಸ್ಟಿಚ್ ಹಾಕ್ಸೋದು.
ಪೂಜೆ ಮಾಡೋದಂತೆ.
ಫೈನಲಿ ಎಲ್ಲ ರೆಡಿಯಾಗಿ ನಮ್ಮ ಅತ್ತೆ ದೀಪ ಹಚ್ತಾ ಇದ್ದಾರೆ ಮತ್ತು ನಮ್ಮ ಮಾಮ ಫೋಟೋಗೆಲ್ಲ ಹೂವು ಮುಡಿಸ್ತಾ ಇದ್ದಾರೆ. ಇವಾಗ ಪೂಜೆ ಇನ್ನೇನು ಸ್ಟಾರ್ಟ್ ಆಗುತ್ತೆ ಗಾಯ್ಸ್.
ಪೂಜೆ ಎಲ್ಲ ಮುಗಿಸ್ಕೊಂಬಂದಾಯ್ತು. ಸೊ ಇವಾಗ ನಾವು ರೆಡಿ ಆಗಬೇಕು.
ಪೂಜೆ ಎಲ್ಲ ಮುಗೀತು. ಫೋಟೋಸ್ ತಗೊಳ್ಳೋಣ ಅಂತ ಮೇಲೆ ಬಂದ್ವಿ. ನಮ್ಮ ಅಕ್ಕನ ಫ್ರೆಂಡ್ಸು ಮತ್ತು ನಮ್ಮ ಅತ್ತೆ ಮಕ್ಕಳು ಎಲ್ಲ ಮೇಲೆ ಬಂದ್ವಿ.
ರೆಡಿಯಾಗಿ ಬಂದ್ಬಿಟ್ಟಿದ್ದಾನೆ. ಬೆಳಗ್ಗೆ ವೈಟ್ ಕಲರ್ ಶರ್ಟ್ ಇಕ್ಕಿದ್ದ, ಇವಾಗ ನೋಡಿದ್ರೆ ಅಪ್ಪರ್ ಹಾಕ್ಬಿಟ್ಟವನೆ.
ಇವರೇ ನಮ್ಮ ಅಪ್ಪ ನೋಡ್ರಿ. ಫಂಕ್ಷನಿಗೆ ನಮ್ಮ ಅಕ್ಕ, ನಮ್ಮ ಮಾವ, ನಮ್ಮ ಅಣ್ಣ, ನಮ್ಮ ಅತ್ತೆ ಎಲ್ಲ ಬಂದಿದ್ರು.
ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದಿದ್ದೀನಿ ನೋಡಿ.
ಇವರು ನಮ್ಮ ಅಮ್ಮನ ತಂಗಿ ತಮ್ಮ.
ಮಾಡ್ರೆ ಓಲಿ.
ನಮ್ಮ ಅಮ್ಮನ ಫ್ರೆಂಡ್ಸ್ ಇವರು. ಮಧ್ಯಾಹ್ನ ಊಟಕ್ಕೆಲ್ಲ ರೆಡಿ ಆಗ್ತಾ ಇದೆ.
ಅದು ನಾವೆಲ್ಲ ರೀಲ್ಸ್ ಮುಗಿಸ್ಕೊಂಡು ಊಟಕ್ಕೆ ಹೋಗ್ತಾ ಇದ್ದೀವಿ. ನೋಡಿ ನೋಡಿ, ಇವಳಿಗಂತೂ ಎಷ್ಟು ಸಲ ಸ್ಟೆಪ್ ಹೇಳ್ಕೊಟ್ರು ಮಾಡಲ್ಲ ಗೈಸ್ ಇವಳು. ಇವಳಿಗೂ ಹೇಳ್ಕೊಟ್ಟಿದ್ದೀನಿ, ಇವಳು ಮಾಡೋಣ ಮಾಡ್ತಾಳೆ, ಇವಳು ಮಾಡೋದಿಲ್ಲ, ಅರ್ಧ ಅರ್ಧಕ್ಕೆ ಹೋಗ್ಬಿಡ್ತಾಳೆ. ಬಗ್ಗೆ ಮನಸ್ಸ.
ಇವಾಗ ರೀಲ್ಸ್ ಎಲ್ಲ ಮುಗಿಸ್ಕೊಂಡು ಊಟ ಮಾಡಕ್ಕೆ.
ಎಲೆಗೆಲ್ಲ ನೋಡಿ ನೋಡಿ, ಇವನು ನೋಡಿ, ಇವನು ಉಪ್ಪಿನಕಾಯಿ ಹಾಕ್ತಾ ಇದ್ದಾನೆ.
ಎಲ್ಲ ಮನೆ ಓಡಾಡಿ ಫುಲ್ ಟಯರ್ಡ್ ಆಗಿದೆ. ಸೊ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.